Welcome to my YouTube channel. ಕರ್ನಾಟಕದ ಒಂದು ಇತಿಹಾಸದ ಪ್ರಮುಖ ರಾಜಮನೆತನಗಳ ಬಗ್ಗೆ ತಿಳಿಯೋಣ. ಚಾಲುಕ್ಯರು, ಇವರ ರಾಜಧಾನಿ ಬಾದಾಮಿ, ಹಳೆಯ ಹೆಸರು ವಾತಾಪಿ. ಇದರ ಪ್ರಸಿದ್ಧ ಅರಸರು ಇಮ್ಮಡಿ ಪುಲಕೇಶಿ. ವಾಸ್ತುಶಿಲ್ಪದ ಒಂದು ಕೇಂದ್ರಗಳು ಬಾದಾಮಿ, ಐಹೊಳೆ, ಇದನ್ನು ದೇವಾಲಯಗಳ ತೊಟ್ಟಿಲು ಅಂತ ಕರಿತೀವಿ. ಅದೇ ರೀತಿಯಾಗಿ ಪಟ್ಟದಕಲ್ಲು. ಶಾತವಾಹನರು, ಇವರ ರಾಜಧಾನಿ ಶ್ರೀಕಾಕುಳಂ ಮತ್ತು ಪೈಠಾಣ, ಇದರ ಹಳೆಯ ಹೆಸರು ಪ್ರತಿಷ್ಠಾನ. ಇವರ ಪ್ರಸಿದ್ಧ ಅರಸರುಗಳು ಗೌತಮಿಪುತ್ರ ಶಾತಕರ್ಣಿ. ಈತನ ಬಿರುದು ತ್ರೈ ಸಮುದ್ರತೋಯ ಪೀತವಾಹನ ಎನ್ನುವಂಥ ಬಿರುದನ್ನು ಹೊಂದಿದ್ದ. ಅದೇ ರೀತಿಯಾಗಿ ಇವರ ವಾಸ್ತು ವಾಸ್ತುಶಿಲ್ಪ ಕೇಂದ್ರಗಳು ನೋಡಿದರೆ ಕಾರ್ಲೆ ಮತ್ತು ಪೈಠಾಣ. ನೆಕ್ಸ್ಟು ಕದಂಬರು, ಇವರ ರಾಜಧಾನಿ ಬನವಾಸಿ. ಇವರ ಪ್ರಸಿದ್ಧ ಅರಸ ಮಯೂರವರ್ಮ, ಕಾಕುಸ್ಥವರ್ಮ. ಈತ ಹಲ್ಮಿಡಿ ಶಾಸನವನ್ನು ಹೊರಡಿಸ್ತಾನೆ. ಅದೇ ರೀತಿಯಾಗಿ ಒಂದು ಶಿಲ್ಪಕಲಾ ಕೇಂದ್ರಗಳು ಹಾನಗಲ್, ಅಜಂತ, ಬನವಾಸಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ಗಂಗರು, ಇವರ ರಾಜಧಾನಿ ತಲಕಾಡು, ಅದಾದ ನಂತರ ಕೋಲಾರ, ಕುವಲಾಲ, ಮಾನ್ಯಪುರ ಮಾಡಿಕೊಂಡಿರುತ್ತಾರೆ. ಇವರ ಪ್ರಸಿದ್ಧ ಅರಸರು ಶ್ರೀಪುರುಷ. ಗಜಶಾಸ್ತ್ರವನ್ನು ಕೃತಿಯನ್ನು ಬರೀತಾರೆ. ಶ್ರವಣಬೆಳಗೊಳ ನಾಲ್ಕನೇ ರಾಜಮಲ್ಲನ ಆಡಳಿತದ ಒಂದು ಮಂತ್ರಿ ಚಾವುಂಡರಾಯನಿಂದ ಗೊಮ್ಮಟೇಶ್ವರ ಪ್ರತಿಮೆ ಸ್ಥಾಪನೆ, ಇದು ತಲಕಾಡು ಅಂತೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ರಾಷ್ಟ್ರಕೂಟರು, ಇವರ ರಾಜಧಾನಿ ಮಾನ್ಯಖೇಟ, ಪ್ರಸ್ತುತ ಕಲಬುರಗಿಯಲ್ಲಿದೆ. ಅಮೋಘ ವರ್ಷ ನೃಪತುಂಗನ ಒಂದು ಪ್ರಸಿದ್ಧ ಅರಸನಾಗಿರ್ತಾನೆ. ಶ್ರೀ ವಿಜಯ ಕವಿರಾಜ ಮಾರ್ಗ ಎನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡುತ್ತಾನೆ. ಎಲ್ಲೋರ, ಇದು ಒಂದನೇ ಕೃಷ್ಣನಿಂದ ಕೈಲಾಸನಾಥ ದೇವಾಲಯ ನಿರ್ಮಾಣವಾಗ್ತಕ್ಕಂಥದ್ದು. ಇದು ಎಲಿಫೆಂಟ ಕೂಡ ಇಲ್ಲೇ ಇರತಕ್ಕಂಥದ್ದಾಗಿದೆ. ಇದು ಪ್ರಸ್ತುತ ಎರಡು ಮಹಾರಾಷ್ಟ್ರದಲ್ಲಿವೆ. ನೆಕ್ಸ್ಟ್ ಪಲ್ಲವರು, ಇವರ ರಾಜಧಾನಿ ಕಂಚಿ. ಇದರ ಪ್ರಸಿದ್ಧ ಅರಸ ಒಂದನೇ ನರಸಿಂಹವರ್ಮ. ಈತನ ಬಿರುದು ವಾತಾಪಿಕೊಂಡ ಎನ್ನುವಂಥ ಬಿರುದು ಹೊಂದಿದ್ದ. ಇವರ ಒಂದು ವಾಸ್ತುಶಿಲ್ಪ ಕೇಂದ್ರಗಳು ಮಹಾಬಲಿಪುರ, ಇದನ್ನು ಪಂಚರಥ ದೇವಾಲಯಗಳು ಅಂತ ಕರೀತಾರೆ. ಕಂಚಿ ಇದನ್ನು ದೇವಾಲಯಗಳ ನಗರ ಅಂತೇಳಿ ಕರೀತಾರೆ. ನೆಕ್ಸ್ಟು ಚೋಳರ ಬಗ್ಗೆ ನೋಡೋದಾದರೆ ಇವರ ರಾಜಧಾನಿ ಉರಿಯೂರು ಅಥವಾ ತಂಜಾವೂರು ಅಂತೇಳಿ ಇರ್ತಕ್ಕಂಥದ್ದು. ನೆಕ್ಸ್ಟು ಇದರ ಪ್ರಸಿದ್ಧ ದೊರೆ ಒಂದನೇ ರಾಜೇಂದ್ರ ಚೋಳ ಅಂತ ಬರ್ತಾನೆ. ಗಂಗೈಕೊಂಡ ಚೋಳ ಎನ್ನುವಂಥ ಬಿರುದನ್ನು ಹೊಂದಿದ್ದ. ತಂಜಾವೂರು ಇವರ ಒಂದು ವಾಸ್ತುಶಿಲ್ಪದ ಕೇಂದ್ರಗಳಾಗಿವೆ. ತಾಂಜಾವೂರನ್ನು ಬೃಹದೇಶ್ವರ ದೇವಾಲಯ ಒಂದನೇ ರಾಜರಾಜ ಚೋಳ ನಿರ್ಮಿಸ್ತಾನೆ. ಸಂಗಮ್ ಸಾಹಿತ್ಯ, ಇದು ದಕ್ಷಿಣ ಭಾರತದ ಪ್ರಾಚೀನ ಇತಿಹಾಸದ ಪೂರ್ವ ತಮಿಳು ಸಾಹಿತ್ಯ ಅಂತೇಳಿ ಪ್ರಸಿದ್ಧಿಯಾಗಿದೆ. ನೆಕ್ಸ್ಟ್ ಅದಾದ ನಂತರ ಕಲ್ಯಾಣದ ಚಾಲುಕ್ಯರು, ಇವರು ರಾಜಧಾನಿ ಕಲ್ಯಾಣ. ಇದರ ಪ್ರಸಿದ್ಧ ದೊರೆ ಆರನೇ ವಿಕ್ರಮಾದಿತ್ಯ ಸಾವಿರದ ಎಪ್ಪತ್ತಾರರಲ್ಲಿ ವಿಕ್ರಮಶಕೆಯನ್ನು ಆರಂಭ ಮಾಡುತ್ತಾನೆ. ಇವರ ಒಂದು ವಾಸ್ತುಶಿಲ್ಪದ ಕೇಂದ್ರಗಳನ್ನು ನೋಡೋದಾದರೆ ಲಕ್ಕುಂಡಿ, ಕುರುವತ್ತಿ ಹಾಗೂ ಗದಗ. ವಿಜಯನಗರ ಸಾಮ್ರಾಜ್ಯ, ಇವರ ರಾಜಧಾನಿ ಹಂಪಿ. ಶ್ರೀಕೃಷ್ಣದೇವರಾಯ ಇವರು ಪ್ರಸಿದ್ಧ ಅರಸರಾಗಿರ್ತಕ್ಕಂಥದ್ದು. ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೆ ಆಡಳಿತ ಮಾಡಿರ್ತಾರೆ. ಅಮುಕ್ತ ಮೌಲ್ಯ ಅನ್ನುವಂಥ ತೆಲುಗು ಕೃತಿಯನ್ನು ಬರೀತಕ್ಕಂಥದ್ದು. ಇವರ ಆಸ್ಥಾನಕ್ಕೆ ಡೊಮಿಂಗೋ ಪಯಸ್ ಮತ್ತು ಬಾರ್ಬಸ್ ಅವರು ಭೇಟಿ ಕೊಟ್ಟಿರ್ತಾರೆ. ನೆಕ್ಸ್ಟು ಶ್ರೀಕೃಷ್ಣದೇವನ ಬಗ್ಗೆ ಸಂಪೂರ್ಣವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಯೋಣ. ಹಂಪಿ, ಶೃಂಗೇರಿ, ಕಂಚಿ, ಲೇಪಾಕ್ಷಿ ಹಾಗೂ ಕಾರ್ಕಳ ಇವ ಪ್ರಸಿದ್ಧವಾಗಿರ್ತಕ್ಕಂಥ ವಾಸ್ತುಶಿಲ್ಪ ಕೇಂದ್ರಗಳಾಗಿವೆ. ಇನ್ನು ಅದೇ ರೀತಿಯಾಗಿ ಬಹುಮನಿ ಸುಲ್ತಾನರ ಬಗ್ಗೆ ನೋಡೋಣ. ಇವರ ರಾಜಧಾನಿ ಕಲಬುರಗಿ ಮತ್ತು ಬೀದರ್ ಆಗಿದೆ. ಇವರ ಒಂದು ಪ್ರಸಿದ್ಧ ಅರಸ ಮೂರನೇ ಮೊಹಮ್ಮದ್ ಶಾ ಆಗಿರ್ತಾನೆ. ಬೀದರ್ ಇದು ಮೊಹಮ್ಮದ್ ಗವಾನ್ನಿಂದ ಮೊದಲ ಸ್ಥಾಪನೆ ಆಗಿರ್ತಕ್ಕಂಥದ್ದು. ವಿಜಯಪುರ ಇದು ಮೊಹಮ್ಮದ್ ಆದಿಲ್ ಶಾಹಿನಿಂದ ಗೋಲ್ ಗುಂಬಜ್ ನಿರ್ಮಾಣವಾಗಿರ್ತಕ್ಕಂಥದ್ದು. ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎನಿಸಿದ ಇಬ್ರಾಹಿಂ ರೋಜಾವನ್ನು ವಿಜಯಪುರದಲ್ಲಿರ್ತದೆ. ಅದೇ ರೀತಿಯಾಗಿ ಮೈಸೂರು ಒಡೆಯರ ಬಗ್ಗೆ ನೋಡೋಣ. ಮೈಸೂರು ಒಡೆಯರ ರಾಜಧಾನಿ ಶ್ರೀರಂಗಪಟ್ಟಣ ಮತ್ತು ಮೈಸೂರು. ಇವರ ಒಂದು ಪ್ರಸಿದ್ಧ ಅರಸರು ಚಿಕ್ಕದೇವರಾಜ ಒಡೆಯರು. ಇವರನ್ನು ಕರ್ನಾಟಕದ ಚಕ್ರವರ್ತಿ ಅಂತ ಕರೀತಾರೆ. ನವಕೋಟಿ ನಾರಾಯಣ ಅನ್ನುವಂಥ ಬಿರುದನ್ನು ಹೊಂದಿರುತ್ತಾರೆ. ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಪ್ರಸಿದ್ಧ ಅರಸರು. ಇವರಿಗೆ ಬಿರುದು ರಾಜಶ್ರೀ ಅನ್ನುವಂಥ ಬಿರುದು ಹೊಂದಿದ್ದರು. ಇವರ ಒಂದು ಕಲಾ ಶಿಲ್ಪಕಲಾ ನೋಡೋದಾದರೆ ಮೈಸೂರು, ಶ್ರೀರಂಗಪಟ್ಟಣ, ಚಾಮುಂಡಿ ಬೆಟ್ಟ ಆಗಿರ್ತಕ್ಕಂಥದ್ದಾಗಿದೆ. ಇದೇ ರೀತಿಯಾಗಿ ನಮ್ಮ ಒಂದು ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you for watching. Jai Hind.